ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಡೇ ವಿಡಿಯೋ ಯಾಕೆ ಬರಲಿಲ್ಲ ಅಂತ ರೀಸನ್ ರೀ ಇದು. ಅಂದರೆ ನಮ್ಮ ಕುಲದೇವ್ರಿಗೆ ಹೋಗಿದ್ವಿ ಉತ್ತರೇಶ್ವರ್ಗೆ. ಮೊನ್ನೆ ಆಲ್ರೆಡಿ ಒಂದಿಬ್ಬರು ಮೂರು ಮಂದಿ ಕಮೆಂಟ್ ಮಾಡಿದ್ರಿ. ಮತ್ತು ಅದರೊಳಗೂ ಒಂದು ಕಮೆಂಟ್ ಬಹಳ ವಿಶೇಷವಾಗಿತ್ತು. ನಾನು ನಿಮ್ಮ ಉತ್ತರೇಶ್ವರ ದೇವರಿಗೆ ಬೇಡ್ಕೊಂಡೆ, ನನ್ನ ಕೆಲಸ ಆಗ್ಯದ, ಅದಕ್ಕೆ ದರ್ಶನ ಯಾವಾಗ ಮಾಡಿಸ್ತೀರಿ ಅಂತ. ಅದಕ್ಕೆ ಈಗ ದರ ವರ್ಷ ಏನು ಹೋಗ್ತೀವಿ ಹಂಗೆ ಈ ವರ್ಷನೂ ಉತ್ತರೇಶ್ವರಕ್ಕೆ ಹೊಂಟೇವ್ರಿ. ನೀವು ಕೂಡ ದರ್ಶನ ಮಾಡ್ಕೊಳ್ರಿ, ನಿಮಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಹೋಗಿ ಬರೋಣ್ರಿ. ಉತ್ತರೇಶ್ವರ ದೇವರ ದರ್ಶನ ತಗೊಳ್ಳೋಣ. ಅದ್ರ ಜೊತೆ ಜೊತೆಗೆ ಮ ಮತ್ತು ಇವತ್ತಿನ ವಿಡಿಯೋ ಮತ್ತು ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ಬರ್ತದ್ರಿ. ದಾದಾ ಹ್ಞೂ ಇಲ್ಲ ಇಲ್ಲಿ
ಹಾಂ, ಬರ್ತೀರಿ ಬರ್ತೀರಿ? ಏ, ನೀವು ಬಿಡಿ ಅಲ್ಲೇ ಅದ ಹೋಗ.
ಬರ್ತಾರೆ. Tata bye bye, see you.
ನನ್ ನೋಡಿ ಗೊತ್ತಾಗಿರೋ.
Who are you? ಇದು ಯಾರ್ಯಾವ ಬಿಟ್ಟವ?
ಏ, ನೀವು ಬಿಡಿ. ಏ, ಇಲ್ಲ ಇಲ್ಲ ಹಾಗೆ ಇಲ್ಲ.
ಹಾ, ಚಲೋ ಆಯ್ತು.
ನೀವು ಟೈಮ್ ಟೈಮ್ ಬರೋಲ್ಲ.
ಅಲ್ಲ, ಇದನ್ನ ಮುಂದೆ ಕೊಳ್ಳೇನೆ ಅಲ್ಲಿ ಇಡು, ನಾವಿಬ್ರು ಕೊಡೋರು.
ಅದೇ ನಡೆಯೋಲ್ಲ ನಡೆಯೋಲ್ಲ.
ಅಮ್ಮ ಹೋಗಿ ಬರ್ತೀವಿ.
ದಾ ನಾ ಬರ್ ನೋಡ್ ನಾನ್ ನೋಡಿದ್ರೆ ನಾ ಬರ್ಲಿಕತ್ತೀನಿ.
ನೀನು ನೀನು ಲೈಟ್ ಆನ್. ಗಾಡಿ ಬೇಕೇನಿಲ್ಲ?
ಹೋಗಿ ಬರ್ತೀರ?
ಹಾ, ಲೈಟ್.
ಗಾಡಿ ಚಾವಿ ಕೈ ಹಚ್ಚು, ನಮ್ಗೆ ಯಾಕೆ ಬರಂಗಿಲ್ಲ?
ದಾದಾ, ಹಾಯ್ ಮಾಡ್.
ಹಾಂ.
ನಾನು ಆ ಕಡೆ ಈ ಕಡೆ ಅಳಗಾಡ್ಸಿ.
ಶಿವಪುರ ಮಠ ಇಲ್ಲೇ ಸಾಲಿ ಅದ.
ತೆಗಿದ್ಲಿಗತ್ತೀರೇನ?
ಏ ಚಪ್ಪಲ್ ಅವು ಅವು ಹಾಕೊಂಬರಕ್ಕಿಲ್ಲ ದಪ್ಪನು.
ಹಾಂ.
ಚಪ್ಪಲ್ ಬ್ಯಾ ಕರಿಯವನ್ ಹಾಕೊಂಬರ್ಬೇಕಿಲ್ಲ.
ಅಪ್ಪ.
ಅಲ್ಲ, ಅವು ಕರಿಯವನ್ ಹಾಕೊಂಬರ್ಬೇಕಿಲ್ಲ, ದಪ್ಪನ್ ಇದ್ದಿಲ್ಲ.
ನನ್ನ ಲಾಭ.
ಹಾಂ.
ಎಲ್ಲಾರು ಅಲ್ಲಿ ಇದಾರನ್ರಿ?
ಯಾರು ಇನ್ನೂ ಯಾರು ಬಂದಿಲ್ಲ. ಸಿಕ್ಕಿಯ ಅತ್ತೆ ಅಷ್ಟೇ ಇರ್ಬೋದು.
ಇಬ್ರು ಹೋಗ್ಯಾರ. ಆಯ್ತಳ, ನಾವು ದರ್ಶನ
ಇಲ್ಲಿ
ಹ್ಞೂ ಬರ್ರಿ, ಹ್ಞೂ ಕೊಡ್ರಿ, ಬರ್ರಿ ಹೋಗುಣ ಬರ್ರಿ.
ಇದೆ ಅಲ್ಲಿ ಆ ಧ್ವಜ ಕಾಣ್ತದ ಅಲ್ಲಿ ಅಲ್ರಿ ಯಾಕ್ರಿ?
ಹ್ಞೂ
ಗಾಡಿ ಇವು ಅಡ್ಡಾಡ್ತಾವು ಕಡೆಗೆ ನೋಡ್ರಿ.
ಈಗ ಉತ್ತರೇಶ್ವರಕ್ಕೆ ಬಂದಿವ್ರಿ. ನದಿ ದಂಡೆಯಲ್ಲಿರುವ ದೇವರು ನೋಡ್ರಿ. ನದಿ ದಂಡೆಯಲ್ಲಿ ಇರುವ ದೇವರಿಗೆ ಬಹಳ ಶಕ್ತಿ ಇರ್ತದ್ರಿ. ಅದ್ರೊಳಗೂ ಈ ಉತ್ತರೇಶ್ವರದ್ದು ನಾ ಸಾಕಷ್ಟು ಎವ್ರಿ ಇಯರ್ ಒಂದು ಎರಡು ಮೂರು ವಿಡಿಯೋಸ್ ಅಂತೂ ಬಂದೇವ, ಹೇಳೇ ಇದ್ದೀನಿ. ಈಗೆಲ್ಲ ಬಹಳ ಸುಧಾರಿಸದ, ಎಲ್ಲರೂ ಕೂಡಿ ಮಾಡಿಸಿದ್ದು. ಇಷ್ಟು ಚಂದ ಆಗ್ಯದ ಉತ್ತರೇಶ್ವರ ದೇವಸ್ಥಾನ. ಮತ್ತು ದರ್ಶನ ಮಾಡ್ಕೊಳ್ರಿ. ಅದೇ ಈಗ ನೋಡ್ರಿ, ಹಿಂಗೆ ತಟ ತಟ ನೀರು ಖಾಯಂ ನೀರು ಬೀಳುತ್ತಾನೆ ಇರ್ತಾವ್ರಿ ನದಿ ದಂಡಿಯೊಳಗೆ ಇರೋದ್ರಿಂದ. ಮತ್ತು ಇಷ್ಟು ನೀರು ಬರ್ತಾವ, ಸತತವಾಗಿ ತೆಗಿತಾನೇ ಇರ್ತೀವಿ. ಮತ್ತು ಈಗ ದ ಈಗ ನೋಡಿದ್ರಿಲ್ಲ, ನೀರು ಸ್ವಲ್ಪ ಅಗದಿ ಹಿಂಗೇನು ಬೀಳಿಕತ್ತಾವ ಹಂಗೆ ನಾವು ತಕ್ಕೋತ ಇರ್ತೀವಿ. ಆಮೇಲೆ ಬಿಟ್ಟು ಒಂದು ಒನ್ ಅವರ್ ಟೂ ಅವರ್ ಬಿಟ್ಟ ತಕ್ಷಣ ಎಷ್ಟು ನೀರು ಇರ್ತಾವ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಈಗ ನೋಡ್ರಿ, ಉತ್ತರೇಶ್ವರ ದರ್ಶನ ಪೂಜೆಕ್ಕಿಂತ ಮೊದಲು ಮೊದಲು ಎಲ್ಲರೂ ದರ್ಶನ ಮಾಡ್ಕೊಂಡು ಬೇಡ್ಕೊಂಡು ಎಷ್ಟು ಚಂದ ಆಗ್ಯದ ನೋಡ್ರಿ. ಎಲ್ಲ ನೋಡ್ರಿ, ಗುಡಿ ದೇವಸ್ಥಾನ ಎಷ್ಟು ಚಂದದ. ಹಿಂದಕಿನ ಕಾಲದ್ದು ದೇವಸ್ಥಾನ ಇದು. ನದಿ ಒಳಗಿದ್ರೂ ಕೂಡ ಎಷ್ಟು ಚಂದ ಕಟ್ಟ್ಯಾರ ಇದು. ನದಿ ಒಣಗಿದಾಗ ಮಾತ್ರ ಸಾಧ್ಯ ಇದು ದರ್ಶನ. ಅದೇ ನೀರು ಇತ್ತು ನದಿ ಒಳಗೆ ಸಾಕಷ್ಟು ನೀರು ಬಿಟ್ರು ಅಂತಂದ್ರೆ ಇಲ್ಲಿ ಇದು ಸಾಧ್ಯ ಆಗಂಗಿಲ್ರಿ, ದರ್ಶನನೇ ಸಾಧ್ಯ ಆಗಂಗಿಲ್ಲ. ಗುಡಿ ಎಲ್ಲ ನೀರೊಳಗ ಮಣ್ಣು ನೀರು ಎಲ್ಲ ತುಂಬಿ ಬಿಟ್ಟಿರ್ತದ. ಈಗ ಉತ್ತರೇಶ್ವರ ದರ್ಶನ ಮಾಡಿಕೊಳ್ರಿ ನೀವು ಕೂಡ, ನಿಮ್ಮ ಆಸೆಗಳೆಲ್ಲ ಈಡೇರ್ಲಿ ಅಂತ ಹೇಳ್ತಾ ಇಲ್ಲಿ ಏನೇನು ಮಾಡಿದ್ವಿ ಮತ್ತು ಉತ್ತರೇಶ್ವರ ದರ್ಶನ ನೈವೇದ್ಯ ಹೆಂಗಾಯ್ತು ಎಲ್ಲಾನು ನೋಡ್ಕೊಂಡು ಬರೋಣಂತ್ರಿ ಒಂದು ರೌಂಡು.
ಉತ್ತರೇಶ್ವರ.
ಹೇಳ್ಬಿಡ್ರಿ ನಿಮ್ಮ ಹೆಸರು ಇಬ್ರು. ನಿನ್ನ ಹೆಸರಣ್ಣ?
ಆಕಾಶ್. ಸಂದೀಪ್.
ಹ್ಞೂ, ಬರ್ತೀರಿ ವಿಡಿಯೋದಾಗ. ಎಲ್ಲ ಇವರೇ ಮಾಡಿದ್ದು. ಎರಡು ವಾರನೇ ಇಲ್ಲಿ ಕಂಪ್ಲೀಟ್.
ಹಾ, ಎರಡು ವಾರ. ಹದಿನಾಲ್ಕು ದಿವಸ.
ಹ್ಞೂ, ಅಲ್ಲ ಇದೇನು ಸೇವೆ ಮಾಡ್ತಿರಲ್ಲ ನೋಡಿ ನಿಮಗೆ ಹೆಂಗಾಗ್ತದೆ ಅದು.
ಇದು ಬೆಳತಾನ ಇಲ್ಲೇ ಇದ್ದೀರಿ ಇವತ್ತು. ಇವತ್ತು ರಾತ್ರಿ ನಾಲ್ಕು ಗಂಟೆಗೆ ಮನೆಗೆ ಹೋದ್ವಿ.
ಹೌದಲ್ಲ ನೀ?
ಆ ಒಳಗೆಲ್ಲ ಡಿಕಾಷನ್ ಮಾಡ್ಬೇಕ್ರಲ್ಲ.
ಬಾ, ಹೌದು, ಭಾಳ ಚಂದ ಆಗ್ಯದ, ಭಾಳ ಚಂದ. ಹ್ಞೂ,
ಇನ್ನ ಲೈಟ್ ಒಂದ್ ಇಲ್ರಿ.
ಇವರು ಸಂದೀಪ ಮತ್ತು ಆಕಾಶ್ ಅಂತ ಹೇಳ್ರಿ. ಇಬ್ಬರು ಹದಿನೈದು ದಿವಸ ಒಂದು ಎರಡು ವಾರಗಟ್ಟಲೆ ಇಲ್ಲೆಲ್ಲ ನೀರು ತೆಗೀದನ್ರಿ, ಸೇವಾ ಇಷ್ಟು ಎಲ್ಲ ಮಾಡ್ತಾರೆ. ಮತ್ತು ನಿನ್ನೆ ರಾತ್ರಿ ಕೂಡ ಅವ್ರು ಹೇಳಿದ್ರು, ಈಗ ನೀವು ಕೇಳಿಸ್ಕೊಂಡ್ರಲ್ಲ, ರಾತ್ರಿ ಇಲ್ಲೇ ಮಲ್ಕೊಂಡಿದ್ರಂತ್ರಿ. ಎಷ್ಟು ನೀರು ಬೀಳ್ತಿರ್ತಾವ, ಅದ್ರ ಮೇಲ್ಗಡೆ ಹೋದ್ರೆ ನೀರೇನು ಬೀಳ್ತಿರಂಗಿಲ್ಲ, ಆದರೂ ಹೆದರಿಕೆ, ಎಲ್ಲ ಸರ್ಪಗಳು ಬರ್ತಾವ. ಅವರೆಲ್ಲ ಫೋಟೋ ಹೊಡೆದು ಕಳಿಸಿರ್ತಾರೆ ನಮ್ಗೆ, ನಾಗರ ಹಾವು ಬಂದಿದ್ದು ಅವೆಲ್ಲ ಫೋಟೋಸ್ ಅವ. ಅದಕ್ಕೆ ಇದು ದೇವರ ಸೇವೆ ಏನದಲ್ಲ, ಮಾಡುವಂಥ ಮನಸ್ಸಿದ್ರೂ ಕೆಲವೊಬ್ಬರಿಗೆ ಸಿಗ್ತಿರಂಗಿಲ್ಲ. ಅದಕ್ಕೆ ದೇವರ ಸೇವೆ ಮಾಡುವುದು ಎಲ್ಲಾದರೂ ಭಾಗ್ಯ ಸಿಕ್ಕರೆ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅಹೋ ಭಾಗ್ಯ, ನಮ್ಮ ಪಾಪವನ್ನು ಕಳ್ಕೊಳ್ಳಿಕ್ಕೆ ಎಲ್ಲೋ ಒಂದು ಸಿಕ್ಕದ ಅವಕಾಶ ಅಂತ ಹೇಳಿ ಪ್ರೀತಿಯಿಂದ ಮಾಡ್ರಿ ಅಂತ ಹೇಳ್ತಾ ನೋಡ್ರಿ. ಇಲ್ಲಿ ಗುಬ್ಬಿಗೂಡು, ಗೀಜಗನ ಗೂಡು ಎಷ್ಟು ಚಂದ ಕಟ್ಟ್ಯಾವ ನೋಡ್ರಿ ಇಲ್ಲಿ. ಫ್ರೆಶ್ ವಾತಾವರಣ, ಯಾವುದ ಗಾಡಿಗಳದ್ದು ಶಬ್ದ ಇಲ್ಲ, ಏನೂ ಇಲ್ರಿ. ಇಷ್ಟು ಚಂದ ನಿಸರ್ಗ ಸವಿಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಮನಸ್ಸಿಗೆ ತೃಪ್ತಿ. ಮತ್ತು ಏನಪ್ಪ ಜಾಬಿಗೆ ಹೋಗಬೇಕು, ಟೈಮ್ ಆಯಿತು ಅಂತ ಹರಿಬರಿ ಇಲ್ಲ, ಏನೂ ಇಲ್ಲ, ಇಲ್ಲೇ ಇದ್ದು ಬಿಡೋಣ ಅಂತ ಅನಿಸ್ತದ. ಹಸಿವಿನ ಕಡೆ ಲಕ್ಷ್ಯ ಹೋಗಂಗಿಲ್ಲ, ಬಟ್ ಊಟ ಮಾಡ್ಲಿಕ್ಕೆ ಕೂತ್ರೆ ಡಬಲ್ ಊಟ ಹೋಗ್ತದ. ಇದೇ ನಿಸರ್ಗ ಅನ್ನೋದು ನೋಡ್ರಿ.
ಚಾಲು ಮಾಡಿಲ್ಲ ಇನ್ನ ಇಟ್ಟುತನ.
ತಾಯಿ ಪ್ರೀತಿ ಇರುವುದು ನಿಸರ್ಗದೊಳಗೆ. ಅಂದ್ರೆ ನಿಸರ್ಗದಿಂದ ಏನೇನು ಬರ್ತಾವಲ್ಲ ತಾಯಿ ಪ್ರೀತಿ, ನಾಟಕ ಮಾಡ್ಲಿಕ್ಕೆ ಬರಂಗಿಲ್ಲ, ತಾನ ಸ್ವ ಸ್ವಂತವಾಗಿಯೇ ಬರುವುದು. ಹಂಗ ಎಲ್ಲ ನಿಸರ್ಗನ ತಾಯಿ ಪ್ರೀತಿ ಎಲ್ಲಾನು ಒಂದೇ ಇದ್ದಂಗೆ ನೋಡ್ರಿ.
ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಈಗ ಉತ್ತರೇಶ್ವರ ದರ್ಶನ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಓಂ ತ್ರ್ಯಂಬಕಂ ಯಜಾಮಹೇ.
ನದಿ ದಂಡಿಗೆ ಸತ್ಯನಾರಾಯಣ ಪೂಜೆ ಭಾಳ ವಿಶೇಷವಾದದ್ರಿ. ಅದರೊಳಗೂ ನದಿ ದಂಡಿಗೆ ಭಾಳ ವಿಶೇಷವಾದ್ದು ಇದು. ತಾನಾಗೇ ಒದಗಿ ಬರ್ತದ ನಮ್ಮೆಲ್ಲರ ಫ್ಯಾಮ್ಲಿಗೂ ಇದೊಂದು ಮಾಡಲಿಕ್ಕೆ. ಯಾಕಂದ್ರೆ ಹೆಂಗೂ ಉತ್ತರೇಶ್ವರ ದೇವ್ರದ್ದು ನೈವೇದ್ಯ ಇರ್ತದ, ಮೇಲೆ ಸತ್ಯನಾರಾಯಣ. ಇಷ್ಟು ಸತ್ಯನಾರಾಯಣ ಆದಮೇಲೆ ಉತ್ತರೇಶ್ವರ ದೇವ್ರದ್ದು ರುದ್ರ ಓದ್ತಾರ್ರಿ.
ದೇಶದ ಜನಗಳು ತಮ್ಮ ತಮ್ಮ ಕರ್ಮಾನುಸಾರದಲ್ಲಿ ದುಃಖ ದುಃಖದಿಂದ ಬಳಲುತ್ತಿರುವಂತಹ ಜನರನ್ನು ನೋಡಿ ಯಾವ ಉಪಾಯದಿಂದ ಈ ಜನರ ದುಃಖವನ್ನ
ಮತ್ತು ರುದ್ರಾಭಿಷೇಕ, ಅಭಿಷೇಕ ಎಲ್ಲ ಫ್ಯಾಮ್ಲಿಯವರು ಎಲ್ಲಾರ ಮನೆಯಿಂದ ಒಬ್ಬೊಬ್ಬರು ಕೂತಿರ್ತಾರ್ರಿ. ಭಾಳ ಚಂದ ಅನಿಸ್ತದ, ಭಾಳ ಖುಷಿನೂ ಅನಿಸ್ತದ. ಎಲ್ರಿಗೂ ಒಂದೊಂದು ಅವಕಾಶ, ಒಳ್ಳೆಯ ಅವಕಾಶ ರೀ.
ತಂದು ಬೆಟ್ಟವ ಕೊಟ್ಟು ಧರಣಿಯ ಸಾಧಿಸಿ ಕಂಬದಿ ಬಂದವಗೆ ಭೂತಳವ ಬೇಡಿದ ಪರ ಸಂಹರಿಸಿದ ಆದಿಮೂರ್ತಿಗೆ ಆರತಿ ಎತ್ತಿರೆ ಆನಂದಮಯಗೆ ಚಿನ್ಮಯಗೆ. ಇಂದು ವದನೆ ಸಹಿತ ಅರಣ್ಯದೊಳಗಾಡಿ ನಂದ ಗೋಕುಲದಲ್ಲಿ ನಲಿದವಗೆ ಇನ್ನು ಯಾದವಗಿರಿ ಚಲುವ ನಾರಾಯಣ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆನಂದ.
ವಾಸಸೇ ನಮಃ. ಓಂ ಪುರಾರಾತಯೇ ನಮಃ.
ಅಲ್ಲ, ಗಂಧ ಐತಲ್ಲ, ಗಂಧ ಸ್ವಲ್ಪ ಇದು ಮಾಡಿ ಹಚ್ಬಿಡ್ರಲ್ಲ ಅದು.
ಓಂ ಭಗವತೆ ನಮಃ. ಪ್ರಮಥಾಧೀಪಾಯ ನಮಃ. ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನವೇ ನಮಃ. ಓಂ ಜಗದ್ವ್ಯಾಪಿನೇ ನಮಃ. ಓಂ ಜಗದ್ಗುರುವೇ ನಮಃ. ಓಂ ವ್ಯೋಮಕೇಶಾಯ ನಮಃ. ಓಂ ಮಹಾಶಯನ ಜನಕಾಯ ನಮಃ. ಓಂ ಕಾಲವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ನಮಃ.
ಗೆಜ್ಜಸ್ತ್ರ ಏರ್ಸ್ಬೇಕಂದ್ ಮತ್ತೆ
ಅಯಜ್ಞಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಿ.
ನೈವೇದ್ಯ ಪ್ರದಾನ ಪದನಿ.
ಶ್ರುತಿ ಒಂದ್ ಸ್ವಲ್ಪ ನೋಡ್ಲ ನೈವೇದ್ಯ.
ಏ ಜಲಾರ ಮೇಲೆ ಹಚ್ಚಬೇಡ್ರಿ ದೀಪನ.
ದಕ್ಷಿಣಾರ್ಧೆ ಅಕ್ಷತಾಂ ಸಮರ್ಪಯಾಮಿ.
ಅಲ್ಲಿ ಕ್ಯಾಮ್ರಾ ಹಿಂದ್ ನೋಡ್ತಾನ ತೆಗಿ.
ಏ ತೆಗಿ ತೆಗಿ ತಗೊಳಣ.
ಹಾ.
ತಾಂಬೂಲ ತಾಂಬೂಲ.
ಹಾ.
ತೆಗಿ.
ಕೊಡ.
ಧವಳ ಗಂಗೆಯ ಗಂಗಾಧರ ಮಹಾಲಿಂಗ ಗುರುಕುಲ ತುಂಗ ಧವಳ ಗಂಗೆಯ ಗಂಗಾಧರ ಮಹಾಯ್ಯ ಅರ್ಚಿಸಿದವರಿಗಭೀಷ್ಟವ ಕೊಡುವ ಹೆಚ್ಚಿನ ತೊರೆದು ಬೀಸುವ ದುಷ್ಟರಿತರನೆಲ್ಲ ಚನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವಂತೆ ಮಾಡೋ ಅನ್ಯ ಎಡಕ್ಕೆ ಹಚ್ಚರು ಅನ್ಯನಲ್ಲವೇ ನಾನು ಗುರುವೆಮ್ಮೆ ನಿನ್ನ ಇನ್ನಾದರೂ ತೋರೋ ಹರಿಯ ಮುಖಂಡ ಧವಳ ಐದಾಗ್ಯದಳ ಗಂಗಾಧರ ಮಹಾಲಿಂಗ.
ಇಷ್ಟೆಲ್ಲ ಪೂಜಾ ನೈವೇದ್ಯ ಆದ ಕೂಡಲೇ ಊಟ ನೋಡ್ರಿ ನೋಡ್ರಿ ಅದರೊಳಗೂ ನೈವೇದ್ಯ ಮಾಡಿದ್ದು ಊಟ ಅಂತೂ ಅಷ್ಟು ರುಚಿಯಾಗೇ ಇರ್ತದೆ. ಮತ್ತು ಇಲ್ಲಿ ಬಿಸಿಲು ಭಾಳ ಇರ್ತದೆ ರೀ, ಗಿಡಗಳು ಏನೂ ಇಲ್ಲ ನೋಡಿದ್ರಲ್ಲ, ಹೋಗೋ ಹೊತ್ನ್ಯಾಗ ತೋರಿಸಿದೆ. ಇಷ್ಟು ಎಲ್ಲರೂ ಊಟ ಮಾಡಿ ಮತ್ತು ಹೆಂಗಿರ್ತದೆ ರೀ, ಬೆಳಗ್ಗೆ ಹೋದಾಗಿನಿಂದ ಅಲ್ಲೇ ಇರ್ತೀವಿ ಎಲ್ಲರೂ, ಎಷ್ಟೋ ಸರಿ ದರ್ಶನ ಮಾಡ್ಕೋತೀವಿ, ಮೂರು ನಾಲ್ಕು ಸರಿ. ಮತ್ತು ಇಲ್ಲಿ ಬಂದು ಊಟ ಗೀಟ ಆಗ್ತದೆ ನೋಡ್ರಿ. ಎಲ್ಲ ಊಟ ಎಲ್ಲ ಆದಮೇಲೆ ಮತ್ತು ಊರಿಗೆ ಬರಬೇಕು ಅಂತಂದ್ರೆ ಮತ್ತೊಂದು ಸರಿ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ತಿಳ್ಕೊಂಡು ಮತ್ತೆ ಹೋಗ್ತೀವ್ರಿ ಎಲ್ಲರೂ. ಊಟ ಆದಂಗೆ ಆದಂಗೆ ಹೋಗಿ ಮತ್ತೆ ದರ್ಶನ ಮಾಡಿಕೊಂಡು ಬರ್ತೀವಿ. ಇಲ್ಲಿ ನರಸಿಂಹ ಅವರು ಇದ್ದಾರಲ್ರಿ, ಇವರು ದರಾ ವರ್ಷ ಉತ್ತರೇಶ್ವರದ್ದು ದೊಡ್ಡ ಸೇವಾ ರೀ ಇವ್ರದ್ದು. ಇವರು ಜಮಖಂಡಿ ಒಳಗಿರ್ತಾರೆ, ಇವರೇ ಅಡುಗೆ ಮಾಡ್ತಾರೆ ನೋಡ್ರಿ. ಇಲ್ಲಿ ಎಲ್ಲ ಅಷ್ಟು ಟೇಸ್ಟ್ ಆಗಿರ್ತದೆ, ಒಬ್ಬರೇ ಮಾಡ್ತಾರೆ. ಇಷ್ಟು ಜನರದ್ದು ಎಲ್ಲರೂ ಒಂದು ನೂರು ತನಕ ಇರ್ತೀವಿ ನಾವು ಮಂದಿ ಎಲ್ಲರೂ, ನಮ್ಮ ರಿಲೇಟಿವ್ಸ್ ಅಷ್ಟೇ. ಎಲ್ರದ್ಗೂ ಇವ್ರು ಒಬ್ಬರೇ ಅಡುಗೆ ಮಾಡೋದು ನೋಡ್ರಿ, ಒಂದು ನೂರು ಜನರದ್ದು. ಮತ್ತು ಅವರು ಸ್ಟಾರ್ಟ್ ಮಾಡೋದೇ ನೋಡಿದ್ರೆ ಒಂಬತ್ತುವರೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅಂದರೂ ಕೂಡ ನಮಗೆ ಒಂದು ಎರಡು ಗಂಟೆ ಅನ್ನೋದಕ್ಕೆ ಊಟಕ್ಕೆ ಹಾಕ್ತಾರೆ ನೋಡ್ರಿ. ಇಷ್ಟೆಲ್ಲ ನೈವೇದ್ಯ, ಉತ್ತರೇಶ್ವರ ನೈವೇದ್ಯ ಊಟ ಇಷ್ಟೆಲ್ಲ ಆದಮೇಲೆ ಮತ್ತೊಂದು ಸರಿ ದರ್ಶನ ತೊಗೊಂಡು ಬರೋಣಂತ.
ಬೆಳ್ತಕೋಸ್ಕರ ಬ್ಯಾಗೆ ಮಕ್ಕೊಂಡಾರ. ಅವ ಅಲ್ಲೇ ಮನಗ
ನಿಮ್ಗೆ ಮತ್ತೊಂದು ಸರಿ ದರ್ಶನಕ್ಕೆ ಹೋದಾಗ ಯಾಕೆ ನಾನು ನಿಮಗೆ ಕರ್ಕೊಂಡು ಹೊಂಟೀನಿ ಅಂತಂದ್ರೆ ಅಲ್ಲಿ
ನಾಲ್ಕೂವರೆಗೆ ನಸುಕ್ನೆ ನಾಲ್ಕೂವರೆಗೆ ಹಾಡ ಹಚ್ಚಿ ಎದ್ದು ಬಂದ್ರು.
ಎಷ್ಟು ನೀರು ಬಂದಿರ್ತಾವ ತೋರಿಸ್ತೀನಿ ರೀ. ಅದ್ರ ಸಲುವಾಗಿ ಮತ್ತೊಂದು ಸರಿ ಹೋಗುದು.
ಮತ್ತ್ ಜಳಕ ಮಾಡಿ ಚಾ ಕುಡ್ದನ, ಊಟನ ಮಾಡಿಲ್ಲ. ಊಟ ಮಾಡಿ ಹೋಗನ್ ಉಪ್ಪಿಟ್ಟು ಮಾಡಿದ ಅಲ್ಲೇ ಐತಿ. ಇಲ್ಲ ಅಲ್ಲೇ ಮಾಡಿದ ಅಂದ್ರೆ ಉಪ್ಪಿಟ್ಟು ಕೊಟ್ರತ್ತ. ಮತ್ ಮಧ್ಯಾಹ್ನ ಕರದ್ ನೀವು ಊಟಕ್ ಬಾತ, ಮಧ್ಯ ಉಪ್ಪಿಟ್ಟು ತಿಂದಿದ್ವಿ ಇಲ್ಲೇ ಬೇಡ ಅಂತ ಬಾಳ ಅನ್ನ ಸುಮ್ಮ ಅದು. ಏನ ಇಲ್ಲಿ ಊಟಕ್ಕೆ ಕೊಡ್ತಾರೆ ಮನೆ ಬಂದಾರ ಏನಾರ ಒಳಗೆ.
ಇನ್ಮೇಲೆ ಇನ್ಮೇಲೆ
ನಿಮ್ದು ಎಲ್ಲಾರ್ದು ಆತೇನ್ರಿ ಊಟ?
ಇವ್ರದೆಲ್ಲ ಹತ್ಯಾರ್ದು ನಮ್ದಾಯ್ತು.
ಇನ್ನ ಗಂಡಸರು ಅದು ಯಾರು ಕೊಟ್ಟಿಲ್ಲ.
ಹ್ಮ್ ಏನ ಅವ್ರು ಬಿಡಾಕ ನಿಂತಿರ್ಬೇಕು.
ಅವ್ರು. ಹ್ಞೂ ಹ್ಞೂ
ಅಲ್ಲೇ ಕರೆದ್ರತ್ತ, ಆ ಕಡೆ ಬಂದಾರು, ಅಲ್ಲೇ ಗೆದ್ದು ಬಿಡಾಕತ್ತಾರ ಕಾರಂತೆ.
ಹ್ಞೂ ಸರಿ, ವಾತಾವರಣ ಎಷ್ಟು ಚಂದಲ್ಲ.
ಹ್ಞೂ, ವಾತಾವರಣ ಚಂದ ಐತೆ.
ಇಂತಲ್ಲಿದ್ರೆ ಯಾರು ರೋಗನೂ ಬರಂಗಿಲ್ಲ.
ಹ್ಞೂ, ಯಾವುದು ಬರೋದಿಲ್ಲ.
ಹ್ಞೂ, ಗಾಡಿಗಳು ಅಡ್ಡಾಡಂಗಿಲ್ಲ, ಏನಿಲ್ಲ.
ಹಾಂ ಹಾಂ ರೀ.
ಒಂದೊಂದು ಯಾವಾಗ ಒಂದು ಅಡ್ಡಾಡ್ತಾವ.
ಸ್ವಲ್ಪ ಇಲ್ಲೇ ಮೆಟ್ಟು ಗೊಟ್ಟ ಸನಿ ಊರಿದ್ದು ಒಂದ್ ಐತಿ ಮುಂದೆ ಊರ್ ಈ ಕಡೆ.
ಹ್ಞೂ ಹ್ಞೂ
ಆಮೇಲೆ ಇಟ್ಟು ಹಿಡ್ದು ಈ ಕಡೆ, ಆಮೇಲೆ ಆ ಅದಿಲ್ಲ ಜಮಖಂಡಿ ಶಿರಗುಂಪಿ ಐತಿ ರೀ ಮುಂದ್ರಿ.
ಹ್ಞೂ ಹಾಂ, ಶಿರಗುಪ್ಪಿ. ಹ್ಞೂ
ಹಾಂ, ಶಿರಗುಪ್ಪಿ ಐತಿ. ಶಿರಗುಂಪಿ ಹಿಡ್ದು ಆ ಕಡೆ ಮೈಗೂರ, ಆಳ್ವಾಳ, ಆ ಕಡೆ ಜಮಖಂಡಿ ಆಕೈತಿ.
ಹ್ಞೂ
ಈ ಕಡೆ ಮತ್ತೆ ಇದು ಹಿಪ್ಪರಗಿ ಮತ್ತೆ
ಹ್ಞೂ ಹ್ಞೂ
ಆರಾಮ ಐತಿ ರೀ. ಅಡಿಯಾಗ ಚಲೋ ಐತಿ ದಾರಿ.
ಹ್ಞೂ ಹ್ಞೂ ಆಕಳದನ್ರಿ?
ಹ್ಞೂ, ಆಕಳ.
ಒಂದೇ ಆಕಳ್ರಿ?
ಹ್ಞೂ, ಆಕಳ ಹೋರಿ ಎದಿತ್ತು, ಮಾರಿನಿ.
ಹ್ಞೂ, ಮಾರಿದ್ರಿ?
ಮಾರಿನಿ, ಮತ್ತೆ ಗಾಬ್ ಐತ್ರಿ.
ಹ್ಞೂ ಹ್ಞೂ.
ಏಳು ತಿಂಗ್ಳು ಗಾಬ್ ಐತ್ರಿ. ದನ ಅದಾವು ಒಂದ್ ಎರಡು ವಾರ.
ನೀರು ಬೀಳುತ್ತೆ ನೋಡ್ರಿ. ಮತ್ತೊಂದು ಸಾರಿ ಉತ್ತರೇಶ್ವರ ದರ್ಶನ. ಎಷ್ಟು ನೀರು ಬಂದಾವ ನೋಡ್ರಿ ಈಗ. ಭಾಳ ಅಂದ್ರೆ ಹೆಚ್ಚು ಕಡಿಮೆ ಒಂದು ದೀಡ್ ತಾಸು ಎರಡು ತಾಸು ಅಷ್ಟೇ ರೀ.
ಇಷ್ಟು ನೀರು ನಾನ್ ಸ್ಟಾಪ್ ಬರ್ತಾವೆ.
ಅಷ್ಟರೊಳಗೆ ಇಷ್ಟು ನೀರು. ಮತ್ತೊಂದು ಎರಡು ಮೂರು ದಿವಸ ಬಿಟ್ಟರೆ ಫುಲ್ ಗುಡಿ ಮುಳುಗಿ ಬಿಟ್ಟಿರ್ತದ್ರಿ. ಅಷ್ಟು ನೀರು ಬರ್ತಾವ ಇಲ್ಲಿ. ಇಷ್ಟು ನೀರು ಬಂದಾವ ನೋಡ್ರಿ ಈಗ. ವೈನಿ ಬರ್ರಿ.
ನೀರು ನಾನ್ ಸ್ಟಾಪ್ ಬರ್ತಾವ.
ತರ್ಲಿಕ್ಕೆ ಬರಲ್ಲ, ಬೇಡ ಬೇಡ.
ನೋಡ್ರಿ, ಎಲ್ಲ ಪ್ರಾಣಿಗಳಿಗೂ ಜೀವದ ಭಯ ದೇವ್ರು ಹೆಂಗೆ ಹಾಕಿರ್ತಾನ. ಇಷ್ಟು ನದಿ ದಂಡಿಗೆ ಇಷ್ಟು ಎತ್ತರದ ಗಿಡದೊಳಗೆ ಅವು ಗೀಜಗನ ಗೂಡು ಕಟ್ಟಿ ಮರಿ ಇಟ್ಟರೂ ಕೂಡ ಒಂದು ದೊಡ್ಡ ಕಾಗೆ ಬಂದು ಆ ಗೀಜಗನ ಗೂಡನ್ನು ಕೆಳಗೆ ಬೀಳಿಸಿ ಅದು ಅದರೊಳಗಿರುವ ಮರಿಯನ್ನು ತಿನ್ನೋದ್ರಿ. ಹಂಗೆ ಮಾಡ್ತದ್ರಿ. ಅಂದ್ರೆ ಎಷ್ಟು ಒಪ್ ಒಂದೊಂದಕ್ಕೆ ದೇವರು ಜೀವ ಕೊಟ್ಟಾನ, ಜೀವನದ ಭಯನೂ ಅದ, ಜೀವನ ಜೀವದ ಭಯನೂ ಅದ. ಹಂಗದ ನೋಡ್ರಿ. ನಿಸರ್ಗದ ವಾತಾವರಣವನ್ನು ಸವಿಲಿಕತ್ರ ಬಿಟ್ಟು ಹೋಗಬೇಕು ಅನ್ಸಂಗಿಲ್ಲ. ನೋಡ್ರಿ, ನದಿ ಕಾಣಿಸ್ತದ ನೋಡ್ರಿ ದೂರದ, ಅಲ್ಲಿ ಇಲ್ಲಿಂದ ಭಾಳ ದೂರ ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಹೆಜ್ಜೆ ಅಷ್ಟೆ.
ಎಷ್ಟು ಚಂದ ವಾತಾವರಣ.
ಇಷ್ಟು ಯಾಕೆ ತೋರಿಸ್ಲಿಕತ್ತೀನಿ ಅಂತಂದ್ರೆ, ನಿಸರ್ಗವನ್ನು ಎಷ್ಟು ನೋಡಿದರೂ ಸಾಲುವುದಿಲ್ಲ. ಆದ್ರೆ ಈ ಮಾತಾಡೋದಿಲ್ಲ ನಿಸರ್ಗ, ನಮ್ಮ ಜೊತೆಗೆ ಮಾತಾಡಂಗಿಲ್ಲ. ಆದರೂ ನಮಗೆ ಎಲ್ಲೋ ಕರೆದೊಯ್ದು ಬಿಡ್ತದೆ. ಎಷ್ಟು ಮನಸ್ಸಿಗೆ ಆನಂದ, ಎಷ್ಟು ಖುಷಿ ಖುಷಿಯನ್ನು ಕೊಡ್ತದೆ.
ಬರ್ರಿ ಹೋಗೋಣ. ಹ್ಞೂ
ಮತ್ತು ಪೀಸ್ ಅಂತ ಹೇಳ್ತೀವಲ್ಲ, ಶಾಂತಿ ಅಂತ ಅಂತೀವಿ ನೋಡ್ರಿ, ಮನಸ್ಸಿಗೆ ಶಾಂತಿ ಆಗ್ತದೆ. ಅಷ್ಟು ಚಂದ ಈ ನಿಸರ್ಗ ಮಾತಾಡಂಗಿಲ್ಲ, ಆದ್ರೆ ನಮ್ಮ ಮನಸ್ಸಿಗೆ ಅಷ್ಟು ಖುಷಿಯನ್ನು ಕೊಡ್ತದೆ. ಮಾತಾಡ್ತಿರ್ತಾರೆ, ಮನಸ್ಸಿಗೆ ನೋವನ್ನು ಮಾಡ್ತಿರ್ತಾರೆ ಜನರು. ಅಂದ್ರೆ ಹಿಂಗಿರ್ತದ್ರಿ. ಇದ್ರೊಳಗೆ ಅರ್ಥ ಭಾಳದ, ಡೀಪಾಗಿ ಹೋದ್ರೆ ಭಾಳಷ್ಟು ತಿಳ್ಕೊಳ್ಳೋಷ್ಟದ. ಹಂಗೆ ನಿಸರ್ಗ ನಮ್ಗೆ ಸುಮ್ಮ ನೋಡ್ಕೋತ ಕೂತ್ವಿ ಅಂದ್ರೆ ಎಷ್ಟೊಂದು ಮಾತಾಡ್ತದೆ ನಮ್ಮ ಜೊತೆ ಜೊತೆಗೆ, ನಮಗೆ ಎಷ್ಟೊಂದು ಅದು ಪಾಠವನ್ನು ಕಲಿಸ್ತದ.
ಯೋಗಜಿಗೆ ಹೇಳಿದೆ, ಏನು ನೌಕರಿ ನಂಗೆ ಗೊತ್ತಾಗಲಿಲ್ಲ, ವ್ಯಾಸ ಹಿಂಗಂದ ಅಂತಂದು. ಹಿಂಗೆ ಅವ್ರು ಅಂದರು, ಒಂದು ತಿಂಗಳ ಯಾಕೆ ಹಿಂಗೆ ಪ್ರಮೋಷನ್ ಕೊಟ್ಟಾರ ನಿನ್ಗೆ.
ಇದ್ರೊಳಗೆ ಎಲ್ಲವನ್ನೂ ಗುರುತಿಸಿ ಕೊಡುವಂಥ ಶಕ್ತಿ. ನೋಡಿದ್ರಲ್ಲ, ನಮ್ಮ ಉತ್ತರೇಶ್ವರ ದೇವ್ರದ್ದು ದರ್ಶನ ಎಲ್ರಿಗೂ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇಷ್ಟೆಲ್ಲ ತೋರಿಸಿದ್ರಿ, ಇವತ್ತು ಹುಣ್ಣಿಮೆ ಅದ, ನಿಮ್ಮ ನೀವೊಳಗಿನ ಪೂಜೆ ತೋರಿಸ್ಲಿಲ್ಲ ಅಂತ ಹೇಳ್ತೀರಿ. ಅದಕ್ಕೆ ಇದು ಭಾಳ ಲೆಂಗ್ದಿ ಆಯಿತು ವಿಡಿಯೋ, ಇನ್ನೂ ಒಂದಿಷ್ಟು ಅಪ್ಲೋಡ್ ಮಾಡೋದದ, ನೆಕ್ಸ್ಟ್ ವಿಡಿಯೋದೊಳಗೆ ಅಪ್ಲೋಡ್ ಮಾಡ್ತೀನಿ. ಹಂಗೆ ಇವತ್ತು ನಮ್ಮ ಮನೆ ಒಳಗಿನ ಪೂಜಾನು ತೋರಿಸ್ತೀನಿ ರೀ. ಅಡುಗೆ ಅಂತೂ ತೋರಿಸಿಲ್ಲ, ಎವ್ರಿ ಡೇ ಮಾಡೇ ಇರ್ತೀನಿ. ಅದಕ್ಕೆ ಸ್ಪೆಷಲ್ ಏನಿರ್ತದೆ ಅದನ್ನು ಅಪ್ಲೋಡ್ ಮಾಡೋದು ಒಳ್ಳೆಯದು ಅಂತ ತಿಳ್ಕೊಂಡು ಉತ್ತರೇಶ್ವರ ವಿಡಿಯೋನ ಅಪ್ಲೋಡ್ ಮಾಡೀನಿ ನೋಡ್ರಿ.
ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಅಹಿಂಸವಿ ಅಹಿಂಸವಿ ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು.